ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಾರವಾರದ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಕ್ರೀಡಾಕೂಟ ಉದ್ಘಾಟಿಸಿದ ಜಿಲ್ಲಾಧಿಕಾರಿ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಕ್ರೀಡಾಕೂಟವು ಡಿಸೆಂಬರ್ 3ರಂದು ಬೆಳಗ್ಗೆ 9 ಗಂಟೆಗೆ ಕಾರವಾರದ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆಯಿತು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರು ಕ್ರೀಡಾಕೂಟದ ಉದ್ಘಾಟನೆ ಮತ್ತು ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, Indian Navy commanding officer Captain VS Guru, Karwar ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರವಿಶಂಕರ್ ಸಿ, ಕೈಗಾ ಅಣು ವಿದ್ಯುತ್ ಸ್ಥಾವರದ site director Vinod Kumar B, Konkan railway corporation ಲಿಮಿಟೆಡ್ನ ಪ್ರಾದೇಶಿಕ ರೈಲ್ವೆ ಮ್ಯಾನೇಜರ್ ಆಶಾ ಶೆಟ್ಟಿ, ಕೋಸ್ಟ್ ಗಾರ್ಡ್ನ ಕಮಾಂಡಿಂಗ್ ಆಫೀಸರ್ ಕಿರಣ್ ಕುಮಾರ್ ಸಿನ್ಹಾ, ಕದ್ರಾ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದ ಅಧೀಕ್ಷಕ ಅಭಿಯಂತರ ಶ್ರೀಧರ್ ಕೋರಿ, ಎನ್ಪಿಸಿಎಲ್ನ CISF unity senior commandant Ajay Kumar Jha, Grasim chemicals ಲಿಮಿಟೆಡ್ನ ಯೂನಿಟ್ ಹೆಡ್ ಕುಶ್ ಶರ್ಮಾ ಮತ್ತಿತರರು ಭಾಗವಹಿಸಿದ್ದರು.
ಇನ್ನಿಬ್ರು ಯಾರು? ನೀವು ಓಡಿದ್ರೆ ಸಾಕು, ಬರ್ರಿ. ಯಾರಿದ್ರೆ? ಇರ್ತದೆ. ಎಲ್ಲರೂ ಸಾಲಿನಲ್ಲಿ ನಿಂತ್ಕೋಬೇಕು, ಓಡಬೇಕು.
Not qualified.
ಸರ್, ಕುಕ್ಕರ್ ತಗೊಳ್ಬೇಕಾರೆ ಹೇಳ ಸರ್.
ಮೂರನೇ ಅಂಕ ಹೊಡೆದ್ರೆ.
ಅಷ್ಟು ದೂರ ಬರ್ತಿಲ್ಲ, ಬಾ ಇಲ್ಲೇ.
ಇದೀಗ ಮಹಿಳೆಯರಿಗಾಗಿ ಎತ್ತರ ಜಿಗಿತ ಸ್ಪರ್ಧೆ ಪ್ರಾರಂಭ.
ಆ ಸ್ಥಳದಲ್ಲಿ ಎಲ್ಲರೂ ಹಾಜರಿರಬೇಕು. ಇದೀಗ ಪುರುಷರ 200 ಟ್ರ್ಯಾಕ್ ಕ್ಲಿಯರೆನ್ಸ್.
ಪ್ಯಾಂಟ್ ತೆಗೆದು ಜಿಗಿ ಅಂದ್ರೆ ಕಾಲ ಅಂತ ಆಗುತ್ತೆ.
ವಾಲಿಬಾಲ್ ಹಾಗೂ ಹಗ್ಗ ಜಗ್ಗಾಟ ತಂಡದ ನಾಯಕರು.
ಹಾಂ, ಆಫೀಸ್ಗೆ ತಗೊಂಬಂದಲ್ಲ ಕೀನಾ. ಹ್ಞೂ, ನಾನು ತಗೊಬಂದು ಆಫೀಸಲ್ಲಿ ಇಟ್ಟೆ. ಅಷ್ಟರಲ್ಲಿ ಅವ್ರು ಇವ್ರು ಬಂದರು.
ಇದಾದ ನಂತರ
ಜಿಗಿತ ಸ್ಪರ್ಧೆ ನಡೆಯಲಿದ್ದು, ಸ್ಪರ್ಧಾರ್ಥಿಗಳು, ಆಸಕ್ತ ಸ್ಪರ್ಧಾರ್ಥಿಗಳು ಚಾಲನಾ ಬಿಂದುವಿನಲ್ಲಿ.